ನಮ್ಮನ್ನ ಕೈ ಹಿಡಿದು ಗೆಲ್ಸಿರೋದ್ರಿಂದ ಅವ್ರಿಗೆ ನಮ್ಮ ಪರವಾಗಿ, ಜೊತೆಗೆ ಬೂಚನಹಳ್ಳಿಯವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ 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 ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಜೊತೆಗೆ ನಮ್ಮ ಇನ್ನೆಲ್ಲ ಚಿಕ್ಕನಹಳ್ಳಿ ಆಗ್ಬೋದು, ಗಲ್ಬಿಲ್ಕೋಟೆ, ಬೊಮ್ಮನಹಳ್ಳಿ, ಮಾಡೇಶ್ವರ, ರಕ್ಕಿರಾಮನಹಳ್ಳಿ, ಗುಣಸಂದ್ರ, ಈ ನಮ್ಮ ತಿಪ್ಪೂರು ಪಂಚಾಯತಿ ಗುಣಸಂದ್ರನು ಅದು ಸೇರಿಕೊಂಡು ನಮ್ಮ ತಿಪ್ಪೂರು ಪಂಚಾಯತಿ ನಮ್ಮ ಬೈರೇಗೌಡರು, ನಮ್ಮ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರು ಸಹ ಬೇಕಾದಷ್ಟು ನಮಗೆ ಬಂದು ಇಲ್ಲಿ ಓಡಾಡಿ ತುಂಬ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಮತದಾರರಿಗೂ ಜೊತೆಗೆ ಮತದಾರರ ಜೊತೆಗೆ ಆ ಜೊತೆಗೆ ದುಡ್ದಂತಹ ಎಲ್ಲ ನಮ್ಮ ಮತ ಬಾಂಧವರಿಗೂ, ಅವ್ರ ಹಿಂದೆ ದುಡ್ದಂಥ ಎಲ್ಲರಿಗೂ ಪಕ್ಷವಾಗಿ ಪರೋಕ್ಷವಾಗಿ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ.
ಈ ದಿನ ನಡೆದಂಥ ಹಣಬೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಹಾಗೂ ಮಾಜಿ ಶಾಸಕರಾದ ಆರ್.ಜಿ. ವೆಂಕಟಾಚಲಯ್ಯನವರ ಬೆಂಬಲಿಗರ ಗೆಲುವಿನಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಮತದಾರರಿಗೂ ವೈಯಕ್ತಿಕವಾಗಿ ಹಾಗೂ ಪಕ್ಷದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಿರ್ದೇಶಕರ ಸ್ಥಾನಕ್ಕೆ ನಡೆದು 10 ನಿರ್ದೇಶಕರ ಸ್ಥಾನರು ಕಾಂಗ್ರೆಸ್ ಬೆಂಬಲಿಗರು ಆಯ್ಕೆಯಾಗಿದ್ದಾರೆ. ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ರೈತರಿಗೆ ಸಿಗಬೇಕಾದಂಥ ಆ ಒಂದು ಸಹಕಾರ ಸಂಘದ ವ್ಯಾಪ್ತಿಯ ಒಳಪಟ್ಟು ಏನು ಸಾಲ ಸೌಲಭ್ಯ ಇರ್ಬೋದು, ಮೂಲಭೂತ ಸೌಕರ್ಯ ಇರ್ಬೋದು, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಇವತ್ತು ಗೆದ್ದಿರೋಂಥ ನಿರ್ದೇಶಕರು, ಸದಸ್ಯರುಗಳು ಸನ್ಮಾನ್ಯ ವೆಂಕಟಾಚಲಯ್ಯನವರ ಒಂದು ನಾಯಕತ್ವದಲ್ಲಿ ಹಾಗೂ ಮಾಜಿ ಶಾಸಕರಾದ ವೆಂಕಟರಾಮಯ್ಯನವರ ಒಂದು ಮಾರ್ಗದರ್ಶನದಲ್ಲಿ ಅತ್ಯುತ್ತಮವಾದ ಸೇವೆಯನ್ನು ರೈತರಿಗೆ, ಸಂಸ್ಥೆಗೆ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ವಿಶ್ವಾಸ ನಮಗಿದೆ ಸರ್. ಧನ್ಯವಾದಗಳು.
ಬೈರೇಗೌಡರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು.